ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರಿನ ಜೊತೆಗೆ ಸ್ವಲ್ಪ ಲಿಂಬು ಉಪ್ಪನ್ನು ಹಾಕ್ಕೊಂಡು ಕುಡಿಯೋದು ಒಂದು ಅಭ್ಯಾಸ ನನಗೆ. ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದೆ. ಎದ್ದ ತಕ್ಷಣ ಮುಖ ತೊಳ್ಕೊಬಂದವಳು ಸ್ವಲ್ಪ ಬಿಸಿನೀರನ್ನು ಮಾಡ್ಕೊತಾ ಇದ್ದೀನಿ, ಆ ಲಿಂಬೆ ಹಾಕಿ ಕುಡಿಯೋಣ ಅಂಥೇಳಿ. ಇವತ್ತು ಸ್ವಲ್ಪ ಆರಾಮಾಗಿ ಕುಡಿಬೋದು, ದಿನ ಇಷ್ಟೊಂದು ಟೈಮ್ ಇರಲ್ಲ ನನಗೆ, ಹಾಗಾಗಿ ಆರಾಮಾಗಿ ಕುಡಿಯೋಣ ಅಂತ ಹಾಕ್ತಾ ಇದ್ದೀನಿ. ಆ ಟೈಮಿಗಾಗಲೇ ಹಾಲು ಬಂತು. ಇಲ್ಲೇ ಪಕ್ಕದ ಮನೆಯವರೊಬ್ಬರು ಹಾಲು ತಂದು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಎಮ್ಮೆ ಹಾಲು ತೊಗೊತೀನಿ, ಯಾಕಂದರೆ ಇಲ್ಲಿ ನಿಯರೆಸ್ಟ್ ಯಾರ್ದು ಆಕಳ ಹಾಲು ಸಿಗಲ್ಲ, ಎಮ್ಮೆ ಹಾಲೇ ಸಿಗತ್ತೆ. ಚೆನ್ನಾಗಿರತ್ತಲ್ಲ, ಮಕ್ಳಿಗೆ ಕೊಟ್ಟರೆ ಅಡ್ಡಿಲ್ಲ ಅಂದರು ಡಾಕ್ಟ್ರು. ಅನ್ಮಯ್ಗೂ ಆಲ್ರೆಡಿ ನಾಲ್ಕೂವರೆ ವರ್ಷ ಆಯಿತು. ಮೂರು ವರ್ಷದ ಒಳಗಿನ ಮಕ್ಳಿಗೆ ಕೊಡಬಾರ್ದು ಎಮ್ಮೆ ಹಾಲು, ಜೀರ್ಣ ಆಗಲ್ಲ. ಹಾಗೆ ನಾನೀಗ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಎಮ್ಮೆ ಹಾಲು ತೊಗೊತಾ ಇದ್ದೀನಿ. ಈ ಹಾಲಿಗೂ ನಾನು ಕಾಯಿಸಾದ್ಮೇಲೆ ಅವ್ರಿಗೆ ಕೊಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಮಿಕ್ಸ್ ಮಾಡೇ ಕೊಡ್ತೀನಿ. ಹಾಗೆ ಸ್ವಲ್ಪ ಹಾಲು ಕಾಯೋದಕ್ಕೆ ಇಟ್ಕೊಂಡು ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ, ಆರಾಮಾಗಿ ನೀರು ಕುಡಿತೀನಿ. ಇವತ್ತು ಆರಾಮಾಗಿ ಒಂದು ಅರ್ಧ ಗಂಟೆ ಕೂತ್ಕೊತೀನಿ ಬೆಳಗ್ಗೆ ಎದ್ದ ತಕ್ಷಣ. ಹಾಗೆ ನನಗೆ ಈ ಟೈಮಲ್ಲಿ ಏನಾದರೂ ಮೆಲೋಡಿ ಸಾಂಗ್ಸ್ ಅಥವಾ ಪ್ರೇಯರ್ ಸಾಂಗ್ಸ್ ಇರುತ್ತಲ್ಲ, ಅದನ್ನು ಕೇಳೋದಂದರೆ ತುಂಬ ಇಷ್ಟ ಆಗತ್ತೆ. ಅದರಲ್ಲೂ ಕೃಷ್ಣನ ಸಾಂಗ್ ಅಂದರೆ ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಒಂದು ಸಾಂಗ್ ಹಾಕ್ಕೊಂಡು ಕೂತ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣವೇ ಕೆಲವೊಂದು ಸಲ ಸ್ಟ್ರೆಸ್ ಸ್ಟಾರ್ಟ್ ಆಗುತ್ತೆ, ಏನೇನೋ ಯೋಚನೆಗಳು ಬರುತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಅಂದರೆ ನಾನು ಇದೇ ರೀತಿ ಹನುಮಾನ್ ಚಾಲೀಸ ಇರ್ಬೋದು, ಕೆಲವೊಂದು ಸುಮಾರು ಮಂತ್ರಗಳನ್ನೆಲ್ಲ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಆರ್ಯನ್ ಬೆಳಗ್ಗೆ ಓದ್ಕೊತ ಓದ್ಕೊಳ್ಳೋದ್ರಿಂದ ನಾನು ಕೆಲವೊಂದು ದಿನ ಹಾಕಲ್ಲ, ಯಾಕಂದರೆ ಅವನಿಗೆ ಡಿಸ್ಟರ್ಬ್ ಆಗತ್ತೆ ಅಂತ. ಇವತ್ತು ರಜೆ ಇರೋದ್ರಿಂದ ಅವನು ಬೇಗ ಎದ್ದಿಲ್ಲ, ಹಾಗಾಗಿ ನಾನು ಆರಾಮಾಗಿ ಸ್ವಲ್ಪ ಸಾಂಗ್ ಕೇಳ್ತಾ ರಿಲ್ಯಾಕ್ಸ್ ಆಗ್ಬೋದು ಅಂಥೇಳಿ. ನಾರ್ಮಲಾಗಿ ಯಾರಿಗೆ ಮಕ್ಕಳಿಗೆಲ್ಲ ಓದೋದಿಲ್ಲ ಅಂದರೆ ನಾನು ಸುಮಾರು ಹತ್ತು ಗಂಟೆವರೆಗೂ ಕೇಳ್ತೀನಿ ರಜೆ ಇದ್ದರೆ. ನನಗೊಂಥರ ಏನೋ ಖುಷಿ ಸಿಗತ್ತೆ ಇದರಲ್ಲಿ, ಮನಸ್ಸು ಪ್ರಶಾಂತವಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಮೆಲೋಡಿ ಸಾಂಗ್ಸ್ ಕೇಳೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ಪ್ರೇಯರ್ ಸಾಂಗ್ಸ್ ಇರುತ್ತಲ್ಲ ದೇವ್ರದ್ದು, ಅಂಥದ್ದೆಲ್ಲ ಕೇಳಿದ್ರೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಾದಮೇಲೆ ನಾನು ಉಪ್ಪು ಉಪ್ಪಿಟ್ಟು ಮಾಡಿದೆ ಇವತ್ತು. ಮಕ್ಳಿಗೇನು ಬಾಕ್ಸಿಗೆಲ್ಲ ಹಾಕೋದಿರಲ್ಲ, ಹಂಗಾಗಿ ನಮಗಷ್ಟೇ ತಿನ್ನೋದಕ್ಕಲ್ಲ ಸ್ವಲ್ಪ ಉಪ್ಪಿಟ್ಟನ್ನು ಮಾಡಿದೆ ಬನ್ಸಿ ರವೆಯಿಂದ. ಅದಕ್ಕೇನೂ ಹಾಕಲ್ಲ ನಾನು, ನಾರ್ಮಲಾಗಿ ಸ್ವಲ್ಪ ಒಗ್ಗರಣೆ, ಅದಕ್ಕೆ ಈರುಳ್ಳಿ ಕರಿಬೇವು ಅಷ್ಟೇ ಹಾಕಿರ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದು ತಿಂದಾದಮೇಲೆ ಅನ್ಮಯ್ಗೆ ಮತ್ತೆ ಶೀತ ಶುರುವಾಗಿದೆ, ಅದಕ್ಕೋಸ್ಕರ ಅರವಿಂದ್ ಅವರು ಪುರಪ್ಪೆ ಮನೆ ಅಂತ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರು ಹನ್ನೆರಡು ಕಿಲೋಮೀಟ್ರ್ ಏನೋ ಆಗುತ್ತೆ. ಅಲ್ಲಿ ಒಂದು ಪಾಂಚಜನ್ಯ ಅಂತ ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟಲ್ ಅದು. ಅಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗತ್ತೆ ಅಂತ ಯಾರೋ ಹೇಳಿದ್ದಾರೆ, ಅಲ್ಲಿ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ತಿಂಡಿ ತಿಂದು ನಾನು ಅನ್ಮಯ್ ರೆಡಿ ಆದ್ವಿ, ಹಾಗೆ ಹೊರಟಿದ್ದೀವಿ. ಇಲ್ಲಿ ನೋಡಿ, ಇದು ಗಿಡಗಳು. ನಾನೊಂದಿಷ್ಟು ಪುಟ್ಟ ಪುಟ್ಟ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀನಿ. ಈ ಗಿಡದಲ್ಲಿ ನಂಗೆ ಮೂರು ಕಲರ್ ಹೂಗಳನ್ನು ಇದೆ. ಈಗ ಒಂದು ಎರಡು ಕಲರ್ ಬಿಟ್ಟು ಆಲ್ರೆಡಿ ಮುಗ್ದಿದೆ. ಇದೊಂದು ವಾಸ್ತು ಗಿಡ. ಹಾಗೆ ತುಂಬ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಏನಂದರೆ ನಾನು ಈ ಮನೆಗೆ ಬಂದು ಸೆವೆನ್ ಮಂತ್ಸ್ ಆಯ್ತಷ್ಟೇ. ಇಷ್ಟೇ ಟೈಮಲ್ಲಿ ತುಂಬ ಗಿಡಗಳನ್ನು ಬೆಳೆಸ್ಕೊಂಡಿದ್ದೀನಿ. ಅಂದರೆ ಅದ್ರ ಮೇಲೆ ಜಾಸ್ತಿ ಪ್ರೀತಿ ಇದ್ದರೆ, ಗಿಡಗಳ ಮೇಲೆ ಅದು ಆಸಕ್ತಿ ಜಾಸ್ತಿ ಇದ್ದರೆ ಮಾಡ್ಕೋಬೋದು ಅಂತ. ಮಳೆಗಾಲದಲ್ಲಿ ತುಂಬ ಕಡೆಯಿಂದ ಗಿಡ ಎಲ್ಲ ತಂದು ಹಾಕಿಬಿಟ್ಟೆ. ಹಾಗೆ ಹೊರಟ್ವಿ ನಾವೀಗ. ಇವತ್ತು ಬೈಕಲ್ಲೇ ಹೋಗ್ತಾ ಇದ್ದೀವಿ. ಅಣ್ಣಯ್ಯ ಏನಂದರೆ ತುಂಬ ಖುಷಿ, ಎಲ್ಲೋ ಕರ್ಕೊಂಡು ಹೋಗ್ತಿದ್ದಾರೆ ಅಂಥೇಳಿ. ಸ್ವಲ್ಪ ತಿರ್ಗಾಡೋಕೆ ಹೋಗೋದಂದ್ರೆ ಖುಷಿ ಆಗುತ್ತೆ. ತುಂಬ ದಿನ ಆಗಿತ್ತು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗದೆ. ಹಾಗೆ ನೋಡಿ ಆ ಆಸ್ಪತ್ರೆಗೆ ಬಂದಿದ್ದೀವಿ. ಚಿಕ್ಕದಾಗಿದೆ, ತುಂಬ ಜನ ಏನು ಇರಲಿಲ್ಲ. ಒಂದು ನಾಲ್ಕೈದು ಪೇಷಂಟ್ಸ್ ಇದ್ದರಷ್ಟೇ ನಾವು ಬಂದಾಗ. ಇಲ್ಲೊಂದು ಸ್ಪೆಷಾಲಿಟಿ ಏನಂದರೆ ನಮ್ಮದು ಬೆಳಗಿಂದು ತಿಂಡಿ ಯಾವ ರೀತಿ ಇರಬೇಕು, ಮತ್ತು ದಿನದ ಊಟ ಯಾವ ರೀತಿ ಇರಬೇಕು ನಮ್ಮದು, ಆಮೇಲೆ ಟೈಮ್ ಟೈಮಿಗೆ ತಿನ್ನೋದು ಎಷ್ಟು ಮುಖ್ಯ, ಅದ್ರದ್ದೆಲ್ಲದು ಪ್ರತಿಯೊಂದು ಡೀಟೇಲ್ಸ್ ಹಾಕಿದ್ರು ಒಳಗಡೆ. ಹಾಗೆ ಕೆಲವೊಂದು ಸೊಪ್ಪಿನ ತಂಬುಳಿಗಳನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಲಾಭಗಳಿದ್ದಾವೆ ಅಂತ ಹೇಳಿ ಹಾಕಿದರು. ಹೆಚ್ಚಾಗಿ ನನ್ನ ವೀಡಿಯೋಸ್ನೆಲ್ಲ ನೋಡಿದ್ರೆ ನಾನು ಜಾಸ್ತಿ ತಂಬುಳಿಗಳನ್ನೇ ತಂಬುಳಿ ಮಾಡಿದೆ ತಂಬುಳಿ ಮಾಡಿದೆ ಅಂತ ಹೇಳ್ತಾ ಇರ್ತೀನಿ. ಅಲ್ಲಿ ಯಾವ್ಯಾವ ಸೊಪ್ಪಿನ ತಂಬುಳಿ ಅಂತ ಹಾಕಿದ್ರು, ಅದರಲ್ಲಿ ಸುಮಾರು ಅಷ್ಟು ಗಿಡಗಳನ್ನು ಹೊರಗಡೆ ಬೆಳೆಸಿಟ್ಟಿದ್ರು, ನಾವು ನೋಡಿಕೊಂಡು ಇದೇ ಗಿಡ ಅಂತ ಫೈಂಡ್ ಮಾಡೋದಕ್ಕೋಸ್ಕರ. ಅದನ್ನೆಲ್ಲ ಆಯಿತು, ಮೆಡಿಸಿನೆಲ್ಲ ತಗೊಂಡು ಬರ್ತಾ ಇರಬೇಕಾದ್ರೆ ತುಂಬ ಬಿಸಿಲಿತ್ತು. ಹಾಗಾಗಿ ತುಂಬ ಆಸರಾಗ್ತಾ ಇತ್ತು. ಅಲ್ಲೇ ಒಂದು ಎಳ್ನೀರು ಕುಡಿಯೋಣ ಅಂತ ಕುಡಿದ್ವಿ. ಎಸ್ಪೆಷಲಿ ನಾನು ಎಳ್ನೀರು ತಿ ಕುಡಿಯೋದೇ ಗಂಜಿಗೋಸ್ಕರ. ಗಂಜಿ ತಿಂದು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಈಗ ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಸ್ವಲ್ಪ ತಂಪಲಾಯಿತು. ನಾನೀಗ ಎದ್ದು ಬಂದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಹೊರಗಡೆ ಎಲ್ಲ ಫುಲ್ ಕಸ ಆಗಿತ್ತು. ನಾರ್ಮಲ್ಲಾಗಿ ನಮ್ಮ ಮನೇಲಿ ದಿನಾ ಇಷ್ಟೇ ಕಸ ಇರುತ್ತೆ. ಯಾಕಂದರೆ ಆ ಪೇರಲೆ ಗಿಡ ಇದೆ ಒಂದು, ಆ ಗಿಡದ ಮೇಲೆ ನಾನು ಅವರೆ ಬಳ್ಳಿ ಹಾಗೆ ಒಂದು ಒಂದು ಹಾಲು ಗುಂಬಳ ಅಂತಾರಲ್ಲ, ಅದ್ರ ಬಳ್ಳಿನೆಲ್ಲ ನಾನು ಏನು ಮಾಡಿದ್ದೀನಿ, ಆ ಗಿಡಕ್ಕೆ ಹಂಸ್ಬಿಟ್ಟಿದ್ದೀವಿ. ಅದೇನಾಗಿದೆ ಅಂದರೆ ಫುಲ್ ಬಳ್ಳಿಯಿಂದ ಏನು ಹೂವೆಲ್ಲ ಬಿಡುತ್ತಲ್ಲ, ದಿನಾ ಬೆಳಗ್ಗೆ ಉದುರಿರುತ್ತೆ. ಪ್ಲಸ್ ಅದ್ರ ಜೊತೆಗೆ ಪೇರಲೆ ಗಿಡದ್ದು ಎಲ್ಲ ಸೇರಿ ಒಂದು ರಾಶಿ ಕಸ ಆಗಿರುತ್ತೆ. ಅದನ್ನೆಲ್ಲ ದಿನ ಗುಡಿಸಿ ಕ್ಲೀನ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ಟೈಮ್ ಇಲ್ಲದೆ ಇರೋದ್ರಿಂದ ಬೆಳಗ್ಗೆ ಗುಡಿಸಿರ್ಲಿಲ್ಲ ನಾನು. ಹಾಗೆ ಅಂಗಳ ತೊಳೆದೇ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ತೊಳೆದು ಬಿಡೋಣ, ಎಲ್ಲ ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹಾಗೆ ಚಪ್ಪಲಿಗಳ ರಾಶಿ ನೋಡ್ಬೋದು, ಎಲ್ಲರದು ಎರಡೆರಡು ಮೂರು ಮೂರು ಜೊತೆ ಇದ್ದರೆ ಇದೇ ರೀತಿ ಆಗತ್ತೆ ಎಲ್ಲ. ಸೊ ಅಂದರೆ ನನಗೊಂದು ಅಭ್ಯಾಸ ಏನು ಅಂದರೆ, ವೀಕ್ಲಿ ಒನ್ಸು ಎಲ್ಲ ನನಗೆ ರಜೆ ಇರೋದ್ರಿಂದ ಎಲ್ಲರದ್ದು ಸ್ಲಿಪ್ಪರ್ಗಳು ಎಲ್ಲದನ್ನೂ ತೊಳೆದಾಕ್ಬಿಡ್ತೀನಿ ನಾನು, ಕ್ಲೀನಾಗಿರತ್ತೆ ಅಂಥೇಳಿ. ಹಾಗಾಗಿ ಎಲ್ಲ ತಗೊಂಡೋಗಿ ಒಂದು ಕಡೆ ಇಟ್ಟು ಅಂಗಳನ ಕ್ಲೀನಾಗಿ ತೊಳೆದ್ಬಿಟ್ಟೆ. ತುಂಬ ಹೊತ್ತಾಯ್ತು, ಆಲ್ಮೋಸ್ಟ್ ಒಂದು ಗಂಟೆ ಇದಕ್ಕೆ ಟೈಮ್ ಬೇಕಾಯಿತು. ತುಂಬ ದೊಡ್ಡದಾಗಿರೋದ್ರಿಂದ ಅಂಗಳ ಕ್ಲೀನ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗತ್ತೆ, ದಿನಾ ವಾಶ್ ಮಾಡೋಕ್ಕಾಗಲ್ಲ, ಸುಸ್ತಾಗತ್ತೆ. ಅದಕ್ಕೋಸ್ಕರ ವೀಕ್ಲಿ ಒನ್ಸು ನನಗೆ ಫ್ರೀ ಇದ್ದಾಗ, ಎಲ್ಲ ಕೆಲಸ ಮುಗ್ದಾಗ ಇದನ್ನ ಮಾಡ್ಕೊತೀನಿ. ಕ್ಲೀನಾಗಿ ಕಾಣ್ತಿತ್ತಲ್ಲ, ತುಂಬ ಖುಷಿ ಆಗತ್ತೆ ಅವಾಗ ಮನೆಯೆಲ್ಲ ಕ್ಲೀನ್ ಇದ್ದರೆ. ಹಾಗೆ ಹೊರಗಡೆ ಎಲ್ಲ ಕ್ಲೀನ್ ಆದಮೇಲೆ ಸ್ನಾನ ಮಾಡಿಕೊಂಡು, ಅಷ್ಟೊತ್ತಿಗಾಗಲೇ ಸಂಜೆ ಆಗೋಯಿತು, ಆರೂವರೆ ಆಗ್ತಾ ಬಂದಿತ್ತು. ಇನ್ನೇನು ಬಿಗ್ ಬಾಸ್ ಫಿನಾಲೆ ಬೇರೆ ಇತ್ತು, ಅದನ್ನು ಬೇರೆ ನೋಡಬೇಕಿತ್ತು ನಾನು. ಹಾಗಾಗಿ ಬೇಗ ಬೇಗ ದೇವರಿಗೆ ಮತ್ತು ತುಳಸಿಗೆ ಎಲ್ಲ ದೀಪ ಹಚ್ಬಿಟ್ಟೆ. ಸಂಜೆ ಹೊತ್ತು ತುಳಸಿಗೆ ದೀಪ ಹಚ್ತೀವಿ, ಮೊದಲಿಂದನೂ ನಡ್ಕೊಬಂದಿದ್ದು, ಮನೇಲಿ ನಡೆಸ್ತಾ ಇದ್ದಿದ್ದು, ಹಾಗಾಗಿ ನಾವಂತೂ ತಪ್ಪಿಸಲ್ಲ ಅದನ್ನು. ನಾರ್ಮಲಾಗಿ ನನಗೆ ತುಂಬ ಕೆಲಸ ಇದ್ದರೆ ಅಥವಾ ನಾನು ಬರೋದು ಲೇಟ್ ಆಗುತ್ತೆ, ಕೆಲಸ ಇರುತ್ತೆ, ಆರ್ಯನ್ ದೀಪ ಹಚ್ತಾನೆ ನಮ್ಮ ಮನೇಲಿ. ನಾನು ಮನೇಲಿದ್ದರೆ ಆರಾಮಾಗಿ ಫ್ರೀಯಾಗಿದ್ದರೆ ನಾನು ಹಚ್ತೀನಿ ದೀಪನ. ಇವತ್ತು ನಾನೇ ದೀಪ ಹಚ್ಚಿದೆ. ಅದಾದಮೇಲೆ ನಮ್ಮ ಮನೆಗೆ ಹೊಸದಾಗಿ ಫ್ರಿಜ್ ಬಂದಿದೆ. ಆ ಫ್ರಿಜ್ಜಿಗೆ ಒಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾನು ಎಲೆಕ್ಟ್ರಾನಿಕ್ ಐಟಮ್ ತಗೊಂಡು ತಗೊಂಡು ಅದನ್ನು ಪೂಜೆ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಏನೋ ಅನಿಸ್ತು ನನಗೆ ಆ ಥರ ಮಾಡಬೇಕು ಅಂತ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಫ್ರಿಜ್ಜಿಗೂ ಸಹ ಪೂಜೆ ಮಾಡಿದೆ. ಮುಗ್ದಾದಮೇಲೆ ಯಾವ ರೀತಿ ಇದೆ ಏನು ಅಂತ ಅದನ್ನು ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಆಲ್ರೆಡಿ ಬಂದದು ಎರಡು ದಿನ ಆಯಿತು, ಅದನ್ನು ಓಪನ್ ಮಾಡಿರಲಿಲ್ಲ. ಅದು ಶೇಕ್ ಆದಮೇಲೆ ಫೋರ್ ಅವರ್ಸ್ ಯೂಸ್ ಮಾಡಬಾರ್ದು ಅಂತಾರಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೆ. ಓಪನ್ ಮಾಡಿದೆ, ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಅದರದ್ದು ಏನೋ ಪ ಅದರೊಳಗಡೆ ಎಲ್ಲ ಗಮ್ ಟೇಪ್ ಅಂಟಿಸಿರ್ತಾರಲ್ಲ, ಅದು ಡೆಲಿವರ್ ಮಾಡಬೇಕಾದ್ರೆ ಯಾವುದು ಪಾರ್ಟ್ಸ್ ಎಲ್ಲೂ ಬೀಳಬಾರ್ದು ಅಥವಾ ಒಡಿಬಾರ್ದು ಅಂತ ಅದನ್ನೆಲ್ಲ ಗಮ್ ಟೇಪೆಲ್ಲ ತೆಗೆದು ಕ್ಲೀನ್ ಮಾಡಿ ಫ್ರಿಜ್ನ ಆನ್ ಮಾಡಿ ಇಟ್ಟೆ. ಹಾಗೆ ಹಳೆ ಫ್ರಿಜ್ಜಿಂದ ಎಲ್ಲ ಐಟಮ್ಗಳನ್ನ ತೆಗೆದ್ಬಿಟ್ಟಿದ್ದೆ. ಇದು ಬಂದು ಎಲ್ ಜಿ ರೆಫ್ರಿಜರೇಟರ್ನ ತೊಗೊಂಡಿರೋದು, ತ್ರೀ ನೈಂಟಿ ಫೈವ್ ಲೀಟರ್ಸ್ದು. ಇದು ಏನು ಸೈಡ್ ಬೈ ಸೈಡ್ ತೊಗೊಂಡಿಲ್ಲ ನಾನು, ಡಬಲ್ ಡೋರ್ದೇ ತೊಗೊಂಡೆ. ಜಾಸ್ತಿ ಏನು ನಮಗೆ ಬೇಕಾಗಲ್ಲ, ಜಾಸ್ತಿ ಫ್ರಿಜ್ಜಲ್ಲಿ ನಾನು ಜಾಸ್ತಿ ಐಟಮ್ ಏನೂ ಇಡಲ್ಲ, ಹಾಗಾಗಿ ನನಗೆ ಆ ಫ್ರಿಜ್ಜೇ ಸಾಕಾಗ್ತಿತ್ತಲ್ಲ, ಇದಂತೂ ಬೇಜಾನಾಗತ್ತೆ ಅಂತ ಇದೇ ಸಾಕು ಅಂದ್ಕೊಂಡು ಇದನ್ನೇ ತೊಗೊಂಡೆ. ಹಾಗೇ ಸಂತೆಯಿಂದ ತಂದಿದ್ದ ತರಕಾರಿಗಳನ್ನೆಲ್ಲ ತೊಳೆದಿಟ್ಟಿದ್ದೆ, ಅದನ್ನು ಹೊಸ ಫ್ರಿಜ್ಗೆ ಹಾಕಿಬಿಡೋಣ ಅಂತ. ಟೂ ಡೇಸ್ ಆಗಿತ್ತು, ಅದು ಹೊರಗಡೆನೇ ಇತ್ತು. ಅದನ್ನೆಲ್ಲ ಡಬ್ಬಕ್ಕೆ ಹಾಕಿ ಕ್ಲೀನಾಗಿ ಎತ್ತಿಟ್ಬಿಡೋಣ ಅಂಥೇಳಿ ಎಲ್ಲ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಹಳೆ ಫ್ರಿಜ್ಜಿಂದ ಒಂದಿಷ್ಟು ಅದರಲ್ಲಿ ಇಟ್ಟಿದ್ದು ಐಟಮ್ಗಳಿತ್ತಲ್ಲ, ಏನು ಜಾಸ್ತಿ ಇಟ್ಟಿರಲಿಲ್ಲ. ಪೆಪ್ಪರ್ ಪೌಡರು, ಉಪ್ಪಿನಕಾಯಿ ಕೆಲವೊಂದು ಮಾತ್ರ, ಸೆಲೆಕ್ಟೆಡ್ ಕೆಲವೊಂದು ಐಟಮ್ಗಳು ಮಾತ್ರ ಇತ್ತು. ಹಾಗಾಗಿ ಫ್ರಿಜ್ಜಲ್ಲಿ ಏನು ಜಾಸ್ತಿ ಐಟಮ್ಸ್ ಏನೂ ಇಡಿಸಿಲ್ಲ. ನನಗೆ ಜಾಸ್ತಿ ಫ್ರಿಜ್ ಯೂಸ್ ಆಗೋದೇ ತರಕಾರಿ ಇಡೋದಕ್ಕೆ. ಒಂದಿಷ್ಟು ತರಕಾರಿಗಳನ್ನು ಇಟ್ಕೊಂಡೆ ಅಷ್ಟೆ, ಮತ್ತೇನೂ ಇಲ್ಲ ಸದ್ಯಕ್ಕೆ ಫ್ರಿಜ್ಜಲ್ಲಿ. ಇನ್ನೇನೆಂದರೆ ಅಡುಗೆ ಮಾಡಿದಾಗ ಸ್ವಲ್ಪ ಏನು ದೋಸೆ ಹಿಟ್ಟು ಅದೆಲ್ಲ ಉಳಿದ್ರೆ ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ. ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದು ಐಟಮ್ಗಳನ್ನ ಯಾವುದು ತಿನ್ನೋದಕ್ಕೆಲ್ಲ ಯೂಸ್ ಮಾಡಲ್ಲ, ಕೋಲ್ಡ್ ಆಗುತ್ತೆ ಅಂತ. ಹಾಗಾಗಿ ಫ್ರಿಜ್ ಜೋಡಿಸಾದ್ಮೇಲೆ ಬಿಗ್ ಬಾಸ್ ನೋಡ್ತಾ ಆರಾಮಾಗಿ ಕೂತ್ಕೊಂಡೆ. ಯಾಕಂದರೆ ಮೂರು ತಿಂಗಳಿಂದ ಫಾಲೋ ಮಾಡ್ತಾ ಇದ್ದೀನಿ ಬಿಗ್ ಬಾಸ್ ಮಾತ್ರ ತಪ್ಪಿಸ್ತಾ ಇಲ್ಲ, ಏನೇ ತಪ್ಪಿಸಿದ್ರು. ಹಾಗಾಗಿ ಆರಾಮಾಗಿ ಬಿಗ್ ಬಾಸ್ ನೋಡ್ತಾ ಇವತ್ತಿನ ದಿನಾನ ಮುಗಿಸ್ದೆ.